ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel HRK Lifestyle. Don't forget to subscribe the channel and click a bell button for more videos. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
Videos.
ನಾನು ಕೂಡ ಸೂಪರ್ ಆಗಿದ್ದೀನಿ. ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದರೆ, ಹಿಂದಿನ ಕಾಲದಲ್ಲಿ ಅಂದರೆ ನಮ್ಮ ಅಜ್ಜಿ, ನಮ್ಮ ಅವರ ಅಜ್ಜಿ, ನಮ್ಮ ತಾಯಿ ಇವ್ರ ಕಾಲದಲ್ಲೆಲ್ಲ ಮನೆ ಮದ್ದುಗಳನ್ನ ಜಾಸ್ತಿ ಮಾಡ್ತಾಯಿದ್ರು. ಸೊ ಇವತ್ತು ನಮ್ಮ ಅಮ್ಮ ಅಂದರೆ ನಮ್ಮ ಅತ್ತೆ ಬಂದಿದ್ದರು. ಸೊ ಅವ್ರ ಬಾಯಲ್ಲಿ ಅವರು ಏನೆಲ್ಲ ಮನೆ ಮದ್ದನ್ನು ಮಾಡ್ತಾಯಿದ್ರು ಅಂತ ಹೇಳಿಬಿಟ್ಟು ಸ್ವಲ್ಪ ತಿಳ್ಕೊಳ್ಳೋಣ. Let's start the video.
ಏನೇನೆಲ್ಲ ಔಷಧಿಗಳನ್ನೆಲ್ಲ ಮಾಡ್ತಾ ಇದ್ರಿ ಅಂದ್ರೆ ಮನೆ ಮದ್ದುಗಳು?
ಕೆಮ್ಮು ಜ್ವರ ಬಂದರೆ ಇದು ತುಳಸಿ ಸೊಪ್ಪು, ಇನ್ನು ಕೈಯಂಜಿನ ಸೊಪ್ಪು, ಇನ್ನು ದೊಡ್ಡಪತ್ರೆ, ಇನ್ನು ಆಡುಮುಟ್ಟು ಸೊಪ್ಪು, ಬೆಳ್ಳುಳ್ಳಿ ಹಾಕಿ, ಬೆಳ್ಳುಳ್ಳಿ 3 ಬೆಳ್ಳುಳ್ಳಿ ಹಾಕ್ಬೇಕು, 3 ಇಕ್ಳು ಮೆಣಸು 3 ಹಾಕ್ಬಿಟ್ಟು ಪಟ್ಟೆಗೆ ಅರ್ದು ಮಕ್ಕಳಿಗೆ ಒಂದು ಸ್ವಲ್ಪ ಬರಗುಳ ಕಾಯಿಸ್ಬಿಟ್ಟು ಬರಿ ಹಾಕಿ ಅದ್ರೊಳಗೆ ಕೊತ ಕೊತ್ತ ಕುದ್ದುದ್ದು ಮಕ್ಳಿಗೆ ಕುಡಿಸ್ಬೇಕು.
ಮಕ್ಳಿಗ್ ಬರೆ ಹಾಕ್ತಿದ್ರ?
ಮಕ್ಳಿಗೆ ಅದನ್ನ ಅದ್ರೊಳಗೆ ಲೋಟ ತೊಳಿಕೆ ಹಾಕಿ ಹಾಕ್ಬಿಟ್ಟು ಕುಡಿಸ್ಬೇಕು ಮಕ್ಕಳಿಗೆ.
ಓಕೆ ಓಕೆ, ಒಂದು ಜ್ವರ ಕೆಮ್ಮು ಬಂದ್ರೆ ಅದು. ನೆಕ್ಸ್ಟ್?
ಆಮೇಲೆ ಆಡುಮುಟ್ಟು ಸೊಪ್ಪು, ಅದಕ್ಕೆ ಅದೇ 3 ಮೆಣಸು, 3 ಬೆಳ್ಳುಳ್ಳಿ ಇಕ್ಳು ಹಾಕ್ಬಿಟ್ಟು ಅರ್ದು ಪಟ್ಟೆಗೆ ಒಂದು ಲೋಟಕ್ಕೆ ಹಾಕಿ ಕುಡಿಸ್ಬೇಕು. ಆಳೋ ಒಟ್ಟಿಗೆ ಕುಡಿಸಿ ಅದನ್ನ ಕಫ ಎಲ್ಲ ಬರಂಗೆ ವಾಂತಿ ಮಾಡ್ತಾರೆ ಮಕ್ಕಳು.
ಅಂದ್ರೆ ಅದು ಕಫ ಆಚೆ ಬರ್ಲಿ ಅಂತ ಮಾತ್ರ ಬರ್ತದೆ. ನೆಕ್ಸ್ಟ್ ಇನ್ನೇನೇನೆಲ್ಲ ಮಾಡ್ತಾ ಇದ್ರಿ?
ಆಮೇಲೆ ಪೈಲ್ಸು ಆಗೋದಕ್ಕೆ ನೀರು ಸೊಪ್ಪು ಕುಡಿಬೇಕು.
ಅಂದ್ರೆ ರಸ ಅರ್ದ್ಬಿಟ್ಟು ಕುಡ್ಕೊಳ್ಳೋದು.
ಬೆಳಿಗ್ಗೆ ಅರ್ದ್ಬಿಟ್ಟು ಕುಡಿಯೋದು ಬೆಳಿಗ್ಗೆ ಬೆಳಗ್ಗೆ ಒಂದೊಂದು ಗ್ಲಾಸು ಕುಡಿಬೇಕು.
ಹ್ಮ್
ಆಮೇಲೆ ತಲೆಗೆ ದಾಸವಾಳ ಸೊಪ್ಪು ಹಾಕ್ಬೇಕು, ಮೆಂತ್ಯ.
ಹ್ಮ್ ಮೆಂತ್ಯ ದಾಸವಾಳ ಸೊಪ್ಪು ಮಿಕ್ಸ್ ಮಾಡಿ ಹಾಕದಾ?
ಅರ್ದ್ಬಿಟ್ಟು ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಎದ್ದು ಹಾಕಿ ಸಂಜೆಲ್ಲ ಒಂದು ಸ್ವಲ್ಪ ತಲೆ ಕೂದಲಿಗೆಲ್ಲ ಹಾಕ್ಬಿಟ್ಟು ನೆನೆಸ್ಕೊಂಡು ಕ್ಲೀನಾಗಿ ಆಮೇಲೆ ಒಂದು 4 ಗಂಟೆ 5 ಗಂಟೆ ಆದ್ಮೇಲೆ ತೊಳೆದ್ಬಿಟ್ಟು ಕ್ಲೀನಾಗಿ ಸ್ಮೂತಾಗಿರುತ್ತೆ ತಲೆ ಕೂದಲು.
ಹ್ಮ್ ಹ್ಮ್
ಕೆಲಸ ಜಾಸ್ತಿ ಆತಲ್ಲ.
ಹಂಗ ಹೇರ್ ಕೇರ್ ಮಾಡಕ್ ಟೈಮ್ ಸಿಗ್ತಾ ಇಲ್ಲ.
ಫಸ್ಟು ನಾವು ಮದುವೆಕ್ಕಿಂತ ಫಸ್ಟು ಕೇಶವರ್ಧನ ಎಣ್ಣೆ ತಂದ್ಕೊಡೋರು ನಮ್ಮ ತಾಯಿ.
ಹ್ಮ್
ಅವಾಗ ಬರೀ 2 ರೂಪಾಯಿ 3 ರೂಪಾಯಿ.
ಹ್ಮ್
ಆಮೇಲೆ ಡಬ್ಬದ ಕೊಪ್ಪಳ ಎಣ್ಣೆ ತಂದ್ಕೊಡೋರು.
ಹ್ಮ್
ಮದುವೆಗೆ ಹೋದ್ಮೇಲೆ ಯಾವ ಎಣ್ಣೆ ಇಲ್ಲ ಏನೂ ಇಲ್ಲ, ಹಂಗೆ ಮಾಡಿದ್ರು ನನಗೆ.
ಅಪ್ಪಾಜಿ ತಂದ್ಕೊಡ್ಲಿಲ್ವಾ?
ಯಾರು ಇಲ್ಲ. ಹೋದ್ಮೇಲೆ ಅಲ್ಲಿ ಯಾವ ಎಣ್ಣೆ ಇಲ್ಲ ಏನೂ ಇಲ್ಲ, ಆ ಥರ ಮಾಡಿದ್ರು.
ನೆಕ್ಸ್ಟ್ ಇನ್ನೇನೇನ್ ಮಾಡ್ತಾ ಇದ್ರಿ ಅಮ್ಮ?
ಅಲರ್ಜಿ ಆದ್ರೆ ತೊಂಡೆ ಸೊಪ್ಪು ಅರ್ದ್ಬಿಟ್ಟು ಮೈಗೆ ಹಚ್ಕೊಂಡು.
ಹ್ಮ್ ಹ್ಮ್ ಅಲರ್ಜಿ ಅಂದ್ರೆ ಯಾವ ತರ ಅಲರ್ಜಿನ ಅಥವಾ ಮಟನ್ ತಿಂದಾಗ ಚಿಕನ್?
ಗಂದೆ ಗಂದೆ ಮಟನ್ ತಿಂದಾಗ ಬರುತ್ತೆ ಅಲರ್ಜಿ. ಅದನ್ನ ತೊಂಡೆ ಸೊಪ್ಪು ತಿಂದು ಆಮೇಲೆ ಎಣ್ಣೆ ಅಲ್ಲಲ್ಲಿ ಸ್ವಲ್ಪ ಕಾಯಿಸ್ಬೇಕು ಅಂತ ಹೇಳೋರು ಹಿಂದೆ, ಅದನ್ನ ಮಾಡೋರು.
ಹ್ಮ್ ಹ್ಮ್
ಇವಾಗ ಅದೆಲ್ಲ ಇಲ್ಲ, ಎಲ್ಲ ಮಾತ್ರೆಗಳು ಇವಾಗ.
ಈಗೆಲ್ಲ ಮಾತ್ರೆಗಳು. ನಿಮಗೇನಾದ್ರು ಗಂಧೆ ಆದ್ರೆ ಈಗ ನೀವು ತೊಂಡೆ ಸೊಪ್ಪು ತಿಂತೀರಾ ಅಥವಾ ಮಾತ್ರೆ
ಬೇವಿನ ಸೊಪ್ಪು ತೊಂಡೆ ಸೊಪ್ಪು ಅರಿತು ಮೈಗೆ ಹಚ್ಚೋದು.
ಅರ್ದು ಮೈಗೆ ಹಚ್ಕೋತೀರಾ?
ಆಮೇಲೆ ಇನ್ನು ಒಂದೆಲ್ಗ ಸೊಪ್ಪು ಅದು ಪ್ರತಿಯೊಂದು ಮಕ್ಕಳಿಗೆ ಸ್ವಚ್ಛ ಮಾಡ್ಕೋತವೆ ತಿಂದ್ರೆ ಅದನ್ನ.
ಒಂದೆಲಗ ಅಂತ ಯೂಸ್ ಮಾಡ್ತೀವಲ್ಲ ಅದು? ಹ್ಮ್ ಹ್ಮ್
ಏನ ಜ್ವರ ಒಳ ಜ್ವರ ಇದ್ರೆ ಹೋಯ್ತವೆ. ನಮ್ಮ ತಾಯಿ ಯಾವಾಗಲೂ ಮಾಡೋರು ಅದನ್ನ ತಂದು ಅಲ್ಲಿ ಗದ್ದೆಲಿ ಇರುತ್ತೆ, ತೋಟದಲ್ಲಿ ತೋಟದ
ಹ್ಮ್ ಹ್ಮ್. ನೀವ್ ಇವಾಗ್ಲೂ ತಿಂತೀರಾ ಅಲ್ವಾ ಅದು ಪಲ್ಯ ಮಾಡ್ಕೊಂಡು
ಇವಾಗಲೂ ಹಾಕೊಂಡಿದ್ದೀನಿ ನಾನು.
ತೋಟದಲ್ಲಿ?
ತೋಟ ಇದು ಮನೆ ಪಕ್ಕದಲ್ಲೇ ಹಾಕೊಂಡಿದ್ದೀನಿ.
ಹ್ಮ್
ಅದನ್ನ ತಗೊಂಡು ತಗೊಂಡು ಮಾಡ್ತೀನಿ ಸಾಂಬಾರು, ಚಟ್ನಿ.
ಹ್ಮ್. ಮತ್ತೆ ನೆಕ್ಸ್ಟ್ ಇನ್ನೇನೇನು ಮಾಡ್ತಾ ಇರ್ತೀನಿ?
ಅವಾಗ ಹಿಂದಿದ್ದಂಗೆ ಇವಾಗಿಲ್ಲ ಎಲ್ಲ.
ಹ್ಮ್. ಅವಾಗೆಲ್ಲ ತಿಪ್ಪೆ ಗೊಬ್ಬರ ಹಾಕಿ ತರಕಾರಿ ಆಗಿರ್ಬೋದು ಏನಾಗಿರ್ಬೋದು ತುಂಬಾ ಚೆನ್ನಾಗ್ ಬೆಳೆಯೋದು.
ತಿಪ್ಪೆ ಗೊಬ್ಬರ ಹಾಕಿ ತರಕಾರಿ ಬೆಳೆವು. ಇವಾಗ ಎಲ್ಲವ ಕಳೆನಾಶಕ ಹೊಡೆದು ಎಲ್ಲ ಮನುಷ್ಯರಿಗೆಲ್ಲ ಕಾಯಿಲೆ ಬಂದೈತಿ.
ಹ್ಮ್
ಎಲ್ಲ ಆಸ್ಪತ್ರೆಗೆ ಹೋಯ್ತಿರೋದೇ.
ಹ್ಮ್
Sugar, BP, low BP ಎಲ್ಲ ಶುರುವಾಯ್ತು.
ಹ್ಮ್. ನೀವ್ ಚೆನ್ನಾಗ್ ವಾಕ್ ಮಾಡ್ತೀರಲ್ಲ, ಹಂಗಾಗಿ ನಿಮ್ಗೆ ಮಂಡಿ ನೋವು ಒಂದು.
ಇದು ಕೊರೋನಾ ಇಂಜೆಕ್ಷನ್ ಹಾಕ್ಸ್ಕೊಂಡ್ ತೊಡ್ಕಿಂದ ಮಂಡಿ ನೋವು ನಮಗೆ.
ಕೊರೋನಾ ಇಂಜೆಕ್ಷನ್ ಹಾಕಿಸ್ಕೊಂಡು ಹೋದೆ.
ಲಾಕ್ಡೌನಿಂದ ನಂಗೆ ಯಾವ ಮಂಡಿ ನೋವು ಇರಲಿಲ್ಲ.
ಹ್ಮ್ ಹ್ಮ್
ಇವಾಗ ಮಾಡಿ ಮನೆ ಐತೆ, ಮಾಡಿ ಮನೆನು ಮಾಡಿ ಮಕ್ಕ ತಕ ಹಾಕಿ ಎಲ್ಲ ಕೆಳಕ್ಕೆ.
ಹ್ಮ್ ಹ್ಮ್.
ನಾವು ಆ ಥರ ಆಗೈತಿ ಇವಾಗ. ಪುಡಿ ಮುಖಕ್ಕೆ ಗಂಧೆ ಆದ್ರೆ ಮುಖ ಕ್ಲೀನಾಗಿರುತ್ತೆ.
ಅರಿಶಿನ ಪುಡಿ ಹಾಕೋದು.
ಅರ್ಶಿನ ಪುಡಿ ಹಾಕ್ಯಂಡ್ರೆ
ಮೊದ್ಲೆಲ್ಲ ಕಡ್ಲೆ ಹಿಟ್ಟು ಹಾಕೊಂಡು ಮುಖ ತೊಳೆಯೋದು.
ಕಡಲೆ ಹಿಟ್ಟನ್ನು ಹಾಕೊಳ್ಳಿವು ಮುಖಕ್ಕೆ. ಇನ್ನು ಚೆನ್ನಾಗಿ ಎಳ್ನೀರ್ಲು ತೊಳೆದು ಕ್ಲೀನಾಗಿರುತ್ತೆ ಮುಖ ಎಳ್ನೀರು ತೊಳೆದು.
ಎಣ್ಣೀರಲ್ಲಿ. ಅಂದ್ರೆ ತೆಂಗಿನ ಮರ ಇದ್ದಾಗ ಎಣ್ಣೀರಲ್ಲಿ ತೊಳಿತಾರೆ, ದುಪ್ಪಟ್ಟು ಎಣ್ಣೀರ್ ತಗೊಬಂದು ಮುಖ ತೊಳಿಯಕ್ಕಾಗಲ್ಲ.
ಮುಖದಲ್ಲಿ ಗಂಧೆ ಏನೂ ಆಗಲ್ಲ, ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಇವಾಗ ಎಲ್ಲ ಇದು ಎಲ್ಲ ಕೆಮಿಕಲ್ ಹಾಕಿ ಮಾಡಿರ್ತಾರೆ, ಪೌಡ್ರು, ಪ್ಯಾರಂಡೋಲಿ ಇವೆಲ್ಲ ಹಾಕೊಂಡು ಮುಖ ಕೆಡ್ಸ್ಕೊಂಡು ಜನ ಎಲ್ಲ ಇದು ಈಗ.
ಹ್ಮ್ ಹ್ಮ್. ನೀವೇನು ಹಾಕಲ್ಲ ಈಗ್ಲೂ ವಿಭೂತಿ ಹಾಕ್ತೀರಲ್ವಾ ಮುಖಕ್ಕೆ?
ವಿಭೂತಿ, ಪೌಡ್ರು.
ನಮ್ಮ ಅಮ್ಮಂಗೆ ಬಾಡಿ ಲೋಷನು ಅವು ಇವು ಅವೇನು ಗೊತ್ತಿಲ್ಲ, ಬರೀ ವಿಭೂತಿ ಹಾಕತ್ತವೆ.
ಹ್ಮ್ ಹ್ಮ್.
ಅದ್ ಬಿಟ್ರೆ ಕೊಬ್ಬರಿ ಎಣ್ಣೆ, ಹಾಲಿನ ಕೆನೆ ಮೈ ಕೈಗೆ ಹಚ್ಕೊತಾ ಇರ್ತೀವಿ ಅಲ್ವಾ ಅಮ್ಮ? ಹಾಲಿನ ಕೆನೆ ನೊರೆ ಬರುತ್ತಲ್ಲ ಅದು
ಹಾಲಿಕೆನೆ ಚೀಟಿ, ಹಾಲಿಕೆನೆ ಚೀಟಿ ಇವಾಗ್ಲೂ.
ಕೈಗೆ ಮೈಗೆಲ್ಲ.
ಇಲ್ಲ, ಬರೀ ಮುಖಕ್ಕೆ ಮಾತ್ರ ಹಚ್ತೀನಿ.
ಮುಖಕ್ಕೆ. ಅದಕ್ಕೆ ಸ್ಕಿನ್ ಇಷ್ಟು ಕ್ಲಿಯರ್ ಆಗೈತೆ, ಒಂದು ಪಿಂಪಲ್ ಇಲ್ಲ ನಮ್ಮ ಅಮ್ಮನ ಮುಖದಲ್ಲಿ.
ಹ್ಮ್ ಹ್ಮ್
ಅಷ್ಟೇನ ಮಾಡ್ತಾ ಇದ್ದಿದ್ದು, ಇನ್ ಬೇರೆ ಏನು ನೆನಪಿಲ್ಲ. ಅಜ್ಜಿ ಅವ್ವ ಏನೇನ್ ಮಾಡ್ತಿತ್ತು ಯಾವಮ್ಮ?
ಹ್ಮ್. ಅವ್ವ ಒಂದು ಅವ್ವನು ಮಾಡ್ತಿದ್ದೇವಲ್ಲ ನೀನೆ ಚಿಕ್ಕ ಮಕ್ಳಿಗೆ.
ನೀವ್ ಅದನ್ನ ಮುಂದುವರ್ಸ್ಕೊ ಬಂದಿದ್ದು.
ಅದನ್ನ ನಾವು ಮುಂದುವರ್ಸ್ಕೊಂಡು ನಮ್ಮ ಮಕ್ಳಿಗೆ, ನಮ್ಮ ಅಕ್ಕನ ಮಕ್ಳಿಗೆ ಎಲ್ಲ ನಾವು ಮಾಡ್ತೀವಿ.
ಹ್ಮ್.
ಮತ್ತ್ 3 ತಿಂಗಳು ಪ್ರೆಗ್ನೆಂಟ್ ಆದ್ರೆ ಅಂಜರ ಕೊಡ್ಸಾರು ಅವಾಗ.
ಹಾ.
ಇವಾಗ ಏನೂ ಇಲ್ಲ, ಎಲ್ಲ ಮೆಡಿಸಿನ್ ಎಲ್ಲ.
ಹ್ಮ್. ಈಗ ಪ್ರೆಗ್ನೆಂಟ್ ಅಂತ ಗೊತ್ತಾದ ತಕ್ಷಣನೇ ಆಸ್ಪತ್ರೆಗೆ ಹೋದ್ರೆ ಸ್ಕ್ಯಾನ್ ಹ್ಮ್
ನಾವು ಆಚೆ ಕಡೆಗೆ ಅಂತಿರ್ಲಿಲ್ಲ. ಯಾರ ಗಂಡಸ್ರು ಬಂದಾರೆ ಅಂದ್ರೆ ಅವ್ರ ಹತ್ರಕ್ಕೂ ಹೋಯ್ತಿರ್ಲಿಲ್ಲ, ಸುಮ್ಮನೆ ಕೂತಿ ಮಡಿಗೆ ಕೂತಿರೋದು ಅವ್ರು ಹೋಗೋವರೆಗೂ. ಇವ ನಾಟಿ ಕೋಳಿ ಮಟನ ತಲೆಗೆ ಹಾಕಿಬಿಟ್ಟು ಒಂದ್ 10 ನಿಮಿಷ ಬಿಟ್ಟು ಒಂದ್ ಸರ ಅದನ್ನ ಸ್ನಾನ ಮಾಡಿಬಿಟ್ರೆ ತುಂಬಾ ಚೆನ್ನಾಗಿರೋದು ಕೂದಲು.
ಹ್ಮ್ ಹ್ಮ್. ಇದು ಹಲ್ ನೋವಿಗೆ?
ನೋವಿಗೆ ಅದೇ ಬೇವಿನ ಸೊಪ್ಪು, ಹಸಿಣ್ಣು, ಲವಂಗ, ಮೆಣಸು, ಒಂಚೂರು ಗೋಮ ಅಂದ್ಕೊಬಿಟ್ಟು ಮುಕ್ಕಳಿಸ್ಬಿಟ್ಟು ಹೋಗಿದ್ವಿ ಗೋಮೂತ್ರ.
ಹ್ಮ್. ಈಗ ಹಲ್ ನೋವು ಆದ್ರೆ ಹೋಗಿ ಆಸ್ಪತ್ರೆಯಲ್ಲಿ ಹಲ್ ತೋರ್ಸ್ಕೊಬರೋದು. ಅಂದ್ರೆ ಗೋಮೂತ್ರ. ಹ್ಮ್.
ಅದನ್ನು ಮುಕ್ಕಳಿಸಿದ ಮೇಲೆ ಒಂದ್ ಸ್ವಲ್ಪ ಪರವಾಗಿಲ್ಲ ಅದು ನೋವು.
ಹ್ಮ್. ಈಗ್ಲೂ ಅದನ್ನೇ ಮಾಡ್ತೀರಾ?
ಈಗಲೂ ಅದನ್ನೇ ಅಲ್ಲಿ ಉಯ್ತಿದ್ದಂಗೆ ಅನ್ಕೊಂಡು ಕೆಲಸ ಮಾಡೋದು.
ಹ್ಮ್. ಹ್ಮ್. ಈಗ ಗೋಮಂತ್ರನುವ ದುಡ್ಡಿಗೆ ತಗೊಬರ್ತಾರೆ, ದುಡ್ಡಿಗೆ ಮಾರ್ತಾರೆ.
ಹ್ಮ್ ಹ್ಮ್.
ನಮ್ಮೂರಲ್ಲೆಲ್ಲ ಫ್ರೀಯಾಗಿ ಸಿಗೋದು.
ನಮಗೆ ಫ್ರೀಯಾಗಿ ಸಿಗುತ್ತಲ್ಲ ಎಲ್ಲವ.
ಜನ ಎಲ್ಲ ನಾಟಿ ವೈದ್ಯ ಅಂತ ಅನ್ನ ಅಂತ ಕಟ್ಟಿದ್ರು.
ಕರ್ಬೇವಿನ ಸೊಪ್ಪು ಏನ್ ಮಾಡ್ತಾರೆ?
ಕರ್ಬೇವು ಸೊಪ್ಪು ಅದು ಗ್ಯಾಸ್ಟ್ರಿಕ್ಕು, ಕಣ್ಣಿಗೆ, ಇನ್ನ ಅದು ಕೊಲೆಸ್ಟ್ರಾಲ್ ಐತಲ್ಲ, ಇದು ಮೈಯಲ್ಲಿ ಕೊಬ್ಬು ಕರ್ಸಕ್ಕೆ ಇದು
ಕಣ್ಣಿಗೆ ಒಳ್ಳೇದು. ಹ್ಮ್. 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 ಹೆಲ್ಪ್ ಮಾಡುತ್ತೆ.
ಹೆಲ್ಪ್ ಮಾಡುತ್ತೆ. ಇನ್ನು ತುಂಬಾ ರಸ ಕೆಮ್ಮು, ಭಾರಿ ಕೆಮ್ಮಿತ್ತು ನನಗೆ.
ಹ್ಮ್.
ನಾನು ಎಸ್ ಎಮ್ ಕೇಳ್ಬಿಟ್ಟು ಅದನ್ನ ಉಪಯೋಗಿಸೋದಕ್ಕೆ ಸುಮಾರು ಒಬ್ರಿಗೆ ಹೇಳ್ದೆ, ಅವರು ಹಂಗೆ ಅಂದ್ರು, ಆ ಪ್ರೇಮಕ್ಕ ನೀವು ಚೆನ್ನಾಗಿ ಹೇಳಿರಿ ಬಿಡಿ, ಭಾರಿ ಚೆನ್ನಾಗಿ ಹುಷಾರಾತು, ಆಸ್ಪತ್ರೆಗೆ ಹೋಗ್ದಂಗೆ ಅದೊಂದು ಹುಷಾರ್ ಮಾಡಿರಲ್ಲ ಅಂತ ಅನ್ನಾರೆಲ್ಲ.
ಹ್ಮ್. ಹ್ಮ್.
ಅದೊಂದು ಒಳ್ಳೆ.
ಇದು ಅಮ್ಮ, ಈಗ ನಮ್ ತೋಟದಲ್ಲಿ ಏನೇನೆಲ್ಲ ಗಿಡ ಹಾಕೊಂಡಿದೀವಮ್ಮ? ನಿಮ್ ಕೈಗುಣ ಚೆನ್ನಾಗೈತಲ್ವಾ? ನೀವ್ ಹಾಕಿದ ತಕ್ಷಣ ಬೆಳೆಯುತ್ತಲ್ಲ, ಏನೇನ್ ಹಾಕಿದೀರಾ?
ರೋಜದ ಗಿಡ, ಇನ್ನ ಏಲಕ್ಕಿ, ಅಡಿಕೆ ಸಸಿ ಬಿ ಹಾಕಿದೀವಿ ಇವಾಗ.
ಹ್ಮ್. ಹ್ಮ್.
ಇನ್ನು ಕರ್ಬೇವು ಮರ ಅವೆರಡು ಹಾಕಿದೀನಿ, ಕನಕಾಂಬರ ಹಾಕಿದೀನಿ, ಎಲ್ಲಿಕ ಮರ ಇದಾವೆ.
ಹ್ಮ್. ಎಳ್ಳಿಕಾಯಿ ಮರ ಇದೆ. ಹ್ಮ್. ಅದೆಲ್ಲ ಎಳ್ಳಿಕಾಯಿ ಮರ ಸುಮ್ನೆ ತಿಂದ್ ಹಾಕಿದ ಅಥವಾ ಹಾಕ್ಬೇಕು ಅಂತಾನೆ ಹಾಕಿದ್ರ?
ಹಾಕ್ಬೇಕು ಅಂತಲ್ಲ, ಬೀಜನ.
ಸಸಿ ತಂದ್ ಹಾಕಿದ, ಬೀಜನ? ಬೀಜನ. ದ್ಯಾವಮ್ಮನ್ ಕೈಯಲ್ಲಿ ಚೆನ್ನಾಗ್ ಒಡೆಯೋದು ಗಿಡ ಮರಗಳೆಲ್ಲವ. ಈಗ ಅವ್ರ ಗುಣ ನಿಮಗ್.
ನಮ್ಮವು ನಮ್ ದ್ಯಾವಮ್ಮನ ಗುಣನೇ ನಂದು.
ಹ್ಮ್.
ಎಡಗೈಲಿ ಹಾಕಿ ಬಲಗೈ ಬರುತ್ತೆ ಪ್ರತಿಯೊಂದು.
ಹ್ಮ್.
ಮನೆ ಮುಂದೆ ಗಿಡ ಹಂಗೆ ಬೆಳೆಸಿದೀನಿ ಚೆನ್ನಾಗಿ, ಎಲ್ಲ ಕ್ಲೀನಾಗಿ ಪ್ರತಿಯೊಂದು ಬೆಳೆಸಿದೀನಿ ಅಲ್ಲಿಗೆ.
ಹ್ಮ್. ಹ್ಮ್. ಹ್ಮ್.
ಕಬ್ಬಿನಿಂದ ಹಿಡಿದು ಕನಕಾಂಬರದಿಂದ ಸೊಸಿಯಿಂದ ಪ್ರತಿಯೊಂದು, ರೋಜದ ಗಿಡದಿಂದ ನುಗ್ಗೆ ಮರ, ಪಪ್ಪಾಯಿ, ಪ್ರತಿಯೊಂದು ಎಲ್ಲ ಬೆಳೆದೀನಿ.
ನುಗ್ಗೆ ಸೊಪ್ಪು, ಪಪ್ಪಾಯ. ಆರಾಮಾಗಿ ಹಳ್ಳಿಲಿದ್ರೆ ಏನು ಕೊಳ್ಳಂಗಿಲ್ಲ ಕಾಳು ಬೇಳೆಗಳು ಬಿಟ್ಟು. ಮೊದ್ಲು ಕಾಳು ಬೇಳೆನು ಕೊಳ್ತಾ ಇರ್ಲಿಲ್ಲ ಅಂತ ಹೇಳಿದ್ರಲ್ಲ.
ಇಲ್ಲ ಇಲ್ಲ, ಕೊಡ್ತಾರಲ್ಲ ಅವಾಗ.
ಹ್ಮ್.
ಇವಾಗ ಒಂದು ವರ್ಷದಿಂದ ತಗೊಂಬತ್ತಾವ್ರೆ ಕಾಳು ಎಲ್ಲ ಬದರಿ ಬದರಿ ಕಾಳು, ಅವರೆಕಾಳು, ತಿಂಗುಳಿ ಕಾಳು ಪ್ರತಿಯೊಂದು ಬೆಳಿಗ್ಗೆ ಹೆಸರು ಕಾಳಿಂದ ಹಿಡಿದು.
ಹ್ಮ್. ಹ್ಮ್. ಏನಮ್ಮ ನಿಮ್ಮ ಒರಿಜಿನಲ್
ಒರಿಜಿನಲ್ ಹೆಸರು ನಮ್ಮ ಮೊಮ್ಮಗಳ ಹೆಸರೇ ನಂದು.
ಉಷ್ಕ ಅಂತನಾ?
ಹೂವು ಹೂವು ಅವು ಅನ್ನೋ ಹೆಸರು ಬಂದದ್ದು.
ಏನಂತ ಇಟ್ಟಿದ್ರು ಅವಾಗ?
ಉಷಾ ಉಷಾ ಅನ್ನೋರು.
ಹಾ.
ಅದಕ್ಕೆ ನಮ್ಮ ತಾಯಿ ಸೋಮವಾರ ಸೋಮವಾರ ಅವ್ರು ಸಲವಳು ಬರೋದು ಕಟ್ಕೊಂಡ್ರದು ನಮ್ಮ ಮನೇಲಿ.
ಪಂಕಜ ಅಂದ್ರೆ ಯಾರು ಮತ್ತೆ?
ಇದಾಗಿತ್ತು ನಮ್ಮ ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು, ನಮ್ಮ ಅಜ್ಜಿ, ನಮ್ಮ ತಾಯಿ ಕಾಲದಲ್ಲೆಲ್ಲ ಬಳಸ್ತಾ ಇದ್ದಿದ್ದ ಮನೆ ಮದ್ದಿನ vlog. Thank you so much for watching with lots of love. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all, and don't forget to subscribe the channel and click a bell button for more videos.